ಸಿಂಧನೂರಿನಲ್ಲಿ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳ ರೈತರನ್ನ ಒಳಗೊಂಡು ನಮ್ಮ ಪಕ್ಷದ ವತಿಯಿಂದ ರೈತ ವಿರೋಧಿ ಸರ್ಕಾರದ ವಿರುದ್ಧ ದೊಡ್ಡ ಒಂದು ಪ್ರತಿಭಟನೆಯನ್ನ ನಾವು ಮಾಡುವುದಕ್ಕೆ ನಿಶ್ಚಯ ಮಾಡಿದ್ದೇವೆ. ಅದರ ನೇತೃತ್ವವನ್ನ ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ವಹಿಸ್ಕೊಳ್ತಾರೆ. ಆವತ್ತು ನಾವು ಒಂದು 2-3 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಈ ರೈತ ವಿರೋಧಿ ಸರ್ಕಾರ ಎರಡನೇ ಬೆಳೆಗೆ ನೀರು ಕೊಡುವ ಎಲ್ಲ ಅವಕಾಶಗಳಿದ್ದರೂ ಕೂಡ ವಂಚನೆಯನ್ನ ಮಾಡಿ ರೈತರಿಗೆ ಎರಡನೇ ಬೆಳೆ ನೀರು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಅದಲ್ಲದೆ ಬೆಳೆ ಹಾನಿ ಸರ್ವೆಗಳು ಮುಗಿದಿದ್ದಾವೆ. ಎಲ್ಲ ವಿಷಯಕ್ಕೆ ಕೇಂದ್ರಕ್ಕೆ ಬಟ್ಟು ಮಾಡುವ ಈ ರಾಜ್ಯ ಸರ್ಕಾರ ಈಗಾಗಲೇ ಕೇಂದ್ರ ನೆರೆ ಹಾವಳಿಗೆ ಸಂಬಂಧಪಟ್ಟ ಹಾಗೆ 3,000 ಚಿಲ್ಲರ್ ಕೋಟಿ ಹಣ ಬಿಡುಗಡೆ ಮಾಡಿ ಸುಮಾರು ತಿಂಗಳುಗಳು ಕಳೆದಿದ್ದಾವೆ. ಇವತ್ತಿಗೂ ಕೂಡ ಯಾವುದೇ ರೈತರ ಅಕೌಂಟಿಗೆ ಹಣ ಹಾಕಲಿಲ್ಲ. ಇವರದೇ ಸರ್ಕಾರ ತೆಲಂಗಾಣದಲ್ಲಿದೆ. ತೆಲಂಗಾಣದಲ್ಲಿ ತೆಲಂಗಾಣ ಸರ್ಕಾರ ಭತ್ತ ಬೆಳೆದ ರೈತರಿಗೆ ಕೇಂದ್ರದ MSP ಬೆಲೆ 2,389 ರೂಪಾಯಿ ಕ್ವಿಂಟಾಲಿಗೆ, ಅದರ ಮೇಲೆ 500 ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಟ್ಟು ಇವತ್ತು ಭತ್ತ ಖರೀದಿ ಪ್ರಾರಂಭ ಮಾಡಿದೆ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಅಲ್ಲಿ ಹೇಗೆ 500 ರೂಪಾಯಿ ಕೊಟ್ಟು ಭತ್ತ ಖರೀದಿ ಮಾಡ್ತಾರೆ ಅದನ್ನೇ ಮಾಡಬೇಕು. ಅದಲ್ಲದೆ ಬರೀ ಭತ್ತ ಅಷ್ಟೇ ಅಲ್ಲ, ಕೊಪ್ಪಳ ಭಾಗದಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಮೆಕ್ಕೆಜೋಳವನ್ನ ಬೆಳೀತಾರೆ. ಮೆಕ್ಕೆಜೋಳ ಹಾರ್ವೆಸ್ಟ್ ಆಗಿ ಆಗಲೇ ತಿಂಗಳುಗಳಾಗ್ತಾ ಬಂದಿದೆ. ಇವತ್ತಿಗೂ ಕೂಡ ಖರೀದಿ ಕೇಂದ್ರ ತೆಗಿಬೇಕನ್ನುವ ಚಿಂತನೆ ಇಲ್ಲ, ಅದರ ಬಗ್ಗೆ ಯೋಚನೆ ಇಲ್ಲ. ಈ ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿಯೂ ಇಲ್ಲ, ರೈತರನ್ನು ರಕ್ಷಣೆ ಮಾಡಬೇಕನ್ನುವ ಮನಸ್ಸು ಇಲ್ಲ. ಯಾವುದು ಖರೀದಿ ಕೇಂದ್ರಗಳು ಪ್ರಾರಂಭ ಆಗ್ತಾ ಇಲ್ಲ. ಇಲ್ಲಿ ಟೋಟಲ್ ಮಳೆ ಬಂದ ಮೇಲೆ ಎಷ್ಟು ನೀರು ಅವೈಲೇಬಲ್ ಐತೆ, ಆ ನೀರನ್ನ ಕರ್ನಾಟಕಕ್ಕೆ ಎಷ್ಟು, ತೆಲಂಗಾಣಕ್ಕೆ ಎಷ್ಟು ಅನ್ನೋದು ಶೇರ್ ಅದಾವು.
ವಿಡಿಯೋ ಮಾಡ್ತಿಲ್ಲ, ಇದು ಹೇಳಿದ್ರೆ ಮಾಡ್ತೀನಿ.
73% ನಮ್ ಶೇರು, 33% ಒಳಗೆ ಅವರಿಬ್ಬರು ಶೇರ್ ಅದಾವ. ಮೊದಲು ಒಂದೇ ಇತ್ತು, ಈಗ ಅವ್ರವ್ರು ಮಾಡ್ಕೊಂಡಾರ. ಅದ್ರಾಗ ಕೆಲವು ಭಾಗ ಅವ್ರಿಗೂ ಐತಿ, ಕೆಲವು ಭಾಗ ಇವ್ರಿಗೆ. ಅದನ್ನ ಅವ್ರು ನಿರ್ಧಾರ ಮಾಡಿ ಎರಡನೇ ಬೆಳೆ ಎಲ್ಲರೂ ಹೇಳ್ಯಾರ. ಆತಗೆ ಹೇಳಲಾರ್ದವ್ರು ಯಾರ್ಯಾರು ಇಲ್ಲ. ಹಂಗಾಗೇನೆ ಅಲ್ಲಿ ಒಬ್ಬ ಮಂತ್ರಿಯಾಗಿ, ICC chairman ಆಗಿ, ಓನರು ಕೇಂದ್ರ ಸರ್ಕಾರ ಏನ್ ಮಾತಾಡೋದು?
ಸರ್, ಇಲ್ಲಿ ಮಾಡವಲ್ರಲ್ರಿ ಮೀಟಿಂಗ್, ಅಲ್ಲಿ ಮೀಟಿಂಗ್ ಇಲ್ಲಿ ಯಾಕೆ ಮಾಡವಲ್ರಿ?
ಇಲ್ಲಿ ಮಾಡಿದ್ರೆ ಹೊರಗೆ ಬಿಡೋಲ್ಲ ಮಂದಿ ಅಂತ ಅಲ್ಲಿ ಮಾಡ್ಯಾರ.
ನೀತಿ ಯಾಕೆ ಕೇಳವಲ್ರಿ?
1000 ಮಂದಿ ಹೇಳ್ಯಾರಲ್ಲ, ಅವ್ರ ಬಂದು ಇಲ್ಲಿ ಕುಂದಿರ್ತಾರ ಅಂತ ಅಲ್ಲಿ ಮಾಡ್ತಾರೆ.
ಸರ್, ಈಗ CWC.
ನೀರು ಹಿಂಗ ಹರಿಸ್ತಾರೆ. ಈಗಲೂ ಹೇಳಕತ್ತೀನಿ, ದಯವಿಟ್ಟು ಬರೀರಿ. ಏಪ್ರಿಲ್ ಇದು ಜನವರಿ ಎಂಡ್ವರೆಗೆ ನೀರು ಕೊಟ್ರೆ ಒಂದ್ ಯಾವ್ದೋ ಬೆಳೆ ಬೆಳ್ಕಂತಾನ. ಕಡ್ಲಿನೋ ಕುಸುಬಿನೋ ಏನಾರು ಒಂದ್ ಬೆಳ್ಕಂತ.
ಈಗ ಸ್ಟಾಪ್ ಮಾಡ್ಬೇಕಂತ.
ಈ ಭಾಗದ ಎಲ್ಲ ಪ್ರತಿನಿಧಿಗಳಿರ್ತಾರೆ. ಬಳ್ಳಾರಿ,
ನಾಲ್ಕು ಜಿಲ್ಲೆ.
ನಾಲ್ಕು
ಅಲ್ಲ ಸರ್, ಕಂಟಿನ್ಯೂ ಮಾಡ್ಕೊಂಡು ಸರ್.
ಬೆಳೆಗೆ ನೀರಿಲ್ಲ ನೋಡು. ಅವರೊಬ್ಬ ಮಂತ್ರಿ, ಜವಾಬ್ದಾರಿಯುತ ಸ್ಥಾನ. ಎಲ್ಲರೂ ಜನ ಮೂರ್ಖರದಾರ, ನಾನಾ ಶಾಣೆ ಇದನ್ನ ಅಂತ ತಿಳ್ಕೊಂಡ್ರೆ ಆಗಂಗಿಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಬೋರ್ಡಿನ ನಿಯಮಗಳು ಏನದವ, ಬೋರ್ಡಿನ ಜವಾಬ್ದಾರಿ ಏನಂತ ನೋಡ್ಲಿ, ನೋಡಿ ಆದ್ರೂ ಉತ್ತರ ಕೊಡ್ಲಿ. ಸುಮ್ಮನೆ ಹೇಳದ? ಬೋರ್ಡಿನ ಜವಾಬ್ದಾರಿ ಏನು? ನೀರು ಎಷ್ಟು ಸಂಗ್ರಹಣೆ ಆಗಿದೆ, ಅದರಲ್ಲಿ ಕರ್ನಾಟಕದ ಪಾಲೆಷ್ಟು, ಆಂಧ್ರದ ಪಾಲೆಷ್ಟು, ತೆಲಂಗಾಣದ ಪಾಲೆಷ್ಟು ಅನ್ನೋದನ್ನು ಅವ್ರು ತಿಳಿಸ್ತಾರೆ ನಮಗೆ. ನಿಮಗೆ ಇಷ್ಟು ನೀರು ಅವೈಲೇಬಲ್ ಐತೆ, ಅವ್ರ ಸರ್ಕಾರಕ್ಕೆ ಇಷ್ಟು ನೀರು ಅವೈಲೇಬಲ್ ಐತೆ, ಆ ನೀರನ್ನ ನೀನು ಒಂದು ಬೆಳೆಗೆ ಕೊಡ್ತೀಯೋ, 6 ಬೆಳೆಗೆ ಕೊಡ್ತೀಯೋ, 3 ಬೆಳೆಗೆ ಕೊಡ್ತೀಯೋ ಅನ್ನೋದು ICC ಮೀಟಿಂಗ್ನಾಗ ನೀವು ನಿರ್ಧಾರ ಮಾಡಬೇಕು. ಆ ರಾಜ್ಯಗಳು ನಿರ್ಧಾರ ಮಾಡ್ಬೇಕು ಆ ನೀರನ್ನ ಹೆಂಗ ಬಳಸ್ಕೋಬೇಕು ಅಂತ. ನೀನು 4000 ಕ್ಯೂಸೆಕ್ಸ್ ಬಿಡೋಣ, 4000 ಕ್ಯೂಸೆಕ್ಸ್ ಬಿಡ್ತಾನೆ, 1000 ಕ್ಯೂಸೆಕ್ಸ್ ಬಿಡೋದು 1000 ಬಿಡ್ತಾರ ಅವ್ರು. ಇಲ್ಲ ಅಷ್ಟು ಒಳಗೆ ಬಿಡು ಅಂತ ಕೊಟ್ರೆ ಒಳಗೆ ಬಿಡ್ತಾರೆ. ನೀವೇನ್ ಇಂಡೆಂಟ್ ಕೊಡ್ತೀರಿ ಅದ್ರ ಪ್ರಕಾರ ಬೋರ್ಡ್ ನಡ್ತತೆ. ಬೋರ್ಡ್ ನಿನ್ಗೆ ಎರಡನೇ ಬೆಳೆಗೆ ನೀರು, ಒಂದನೇ ಬೆಳೆಗೆ ನೀರು ಅವ್ರಿಗೆ ಸಂಬಂಧ ಇಲ್ಲ. ಈಗ ತಗಲಾಗ್ತಾನ ಕೇಂದ್ರ ಸರ್ಕಾರ, ಆ ಬೋರ್ಡೇ ನಿರ್ಧಾರ ಮಾಡಿಬಿಟ್ಟೈತೆ.